Hi hello friend, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬಂದು ಭಾನುವಾರ, ನಿನ್ನೆ ಶ್ರಾವಣ ಶನಿವಾರ ಎಲ್ಲ ಮುಗಿದಾದ್ಮೇಲೆ ಇವತ್ತು ಸಂಡೇ. ಸಂಡೇ ಬೆಳಗ್ಗೆ ನಾಷ್ಟ ಎಲ್ಲ ಆಗಿ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಆನಂತರ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಮನೇಲೇ ಇರೋದ್ರಿಂದ ನಮ್ಮ ಚಿರುಗೆ ಒಂಥರ ಖುಷಿ, ಯಾಕೆ ಅಂದರೆ ಫೋನ್ ಆಲ್ಮೋಸ್ಟ್ ಅವನ ಕೈಲೇ ಇರುತ್ತೆ. ಹಾಗಾಗಿ ಜಾಸ್ತಿ ಕೊಡಬಾರ್ದು. ಬಟ್ ಅವನು ಅವ್ರ ಅಪ್ಪನ ಹತ್ರ ಮಾತ್ರ ಕೇಳೋದು, ನಾನು ಅಷ್ಟು ಅಡಿಕ್ಟ್ ಮಾಡಿಲ್ಲ, ನನ್ನ ಫೋನ್ ಅಂತ ಅವ್ನು ಕೇಳಲ್ಲ. ಅದಾದಮೇಲೆ ಫ್ರೂಟ್ಸ್ ಎಲ್ಲ ತರಬೇಕಿತ್ತು, ಹೋಗಿ ಫ್ರೂಟ್ಸ್ನ ತೊಗೊಬಂದ್ವಿ. ನೆಕ್ಸ್ಟ್ ಬೆಳಗ್ಗೆನೇ ಕಾಲು ಸೂಪ್ನ ಮಾಡಿದ್ವಿ. ಅವರು ನನ್ನ ಹಸ್ಬೆಂಡ್ಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅವರು ಕಾಲು ತಂದಿದ್ದರು. ಅದನ್ನ ನಮ್ಮಮ್ಮ ಕಾಲು ಸೂಪ್ ಮಾಡಿತ್ತು. ಸೊ ಎಲ್ಲರೂ ಕುಡಿದ್ರು. ಸೊ ಅದನ್ನ ಕೂಡ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಆನಂತರ ನಿನ್ನೆ ಶ್ರಾವಣ ಶನಿವಾರಕ್ಕೆ ಯೂಸ್ ಮಾಡಿರೋವಂಥ ದೀಪಾಲೆ ಕಂಬಗಳು, ಕಳಶ ಎಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀವಿ. ಹಾಗೆ ಪಾತ್ರೆಗಳೆಲ್ಲ ಯೂಸ್ ಮಾಡಿದ್ವಲ್ಲ, ಅದನ್ನೆಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಟ್ಟು ಬಟ್ಟೆ ಒಣಗಾಕಿದ್ವಿ. ಸೊ ಅದನ್ನು ಕೂಡ ಎತ್ತಿಟ್ಟು ನಂತರ ಈಗ ಗೌರಿ ಹಬ್ಬದ ಶಾಪಿಂಗಿಗೆ ಅಂತ ಹೊರಡ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಅಜ್ಜಿ ನಮ್ಮ ಅಮ್ಮಂದಿರಿಗೆ ಕೊಡಿಸ್ತಾರೆ, ನಮ್ಮಮ್ಮ ನಮಗೆ ಕೊಡಿಸ್ತಾರೆ. ಸೊ ಈ ಥರ ಕೊಡಿಸೋ ಒಂದು ಪ್ರೋಗ್ರಾಮ್ ಇತ್ತು. ಹಾಗಾಗಿ ನಾವು ಫಸ್ಟ್ ಹೋಗಿದ್ದು ಸಿಲ್ಕ್ ಪ್ಯಾರಡೈಸ್ಗೆ. ಸೊ ರೆಗ್ಯುಲರಾಗಿ ನೋಡೋರ್ಗೆ ಗೊತ್ತಿರುತ್ತೆ, ಇದೇ ಸಿಲ್ಕ್ ಪ್ಯಾರಡೈಸಿಗೆ ಹೋಗ್ತಾನೆ ಇರ್ತೀವಿ. ನಂತರ ಅಲ್ಲಿ ಮೂರು ಜನ ಮಕ್ಕಳಿಗೆ ನಮ್ಮ ಅಜ್ಜಿ ಕೊಡಿಸಿದ್ರು. ಅದಾದಮೇಲೆ ನಮ್ಮಿಬ್ಬರಿಗೆ ನಮ್ಮಮ್ಮ ಕೊಡ್ಸೋದಕ್ಕೆ ಅಂತ ಇಲ್ಲಿ ಕರ್ಕೊಂಬಂದಿದ್ದಾರೆ. ಸೊ ಇಲ್ಲಿ ಡ್ರೆಸ್ನೆಲ್ಲ ತಗೊಂಡು ಹೊರಟ್ವಿ. ಇದೆಲ್ಲ ಏನು ಯಾವ್ಯಾವ ಡ್ರೆಸ್ ತಗೊಂಡೆ ಅಂತ ನೆಕ್ಸ್ಟ್ ತೋರಿಸ್ತೀನಿ. ಆನಂತರ ಸೀರೆನ ನಮ್ಮಮ್ಮ ಕೈಲಿ ಇಟ್ಕೊಂಡಿರೋವಂಥ ರೆಡ್ ಕಲರ್ ಸೀರೆ ಬಂದು ನಮ್ಮಮ್ಮಂದು, ನಮ್ಮ ಹೇಮಂತನ ಕೈಲಿರೋದು ನಮ್ಮ ಊರಲ್ಲಿರೋ ಆಂಟಿದು, ಮತ್ತು ನಮ್ಮ ಅಮ್ಮನ ಕೈಲಿ ಇದೆಯಲ್ಲ ಅದೇ ಥರ ಸೇಮ್ ಪಿಂಕ್ ಕಲರ್ ನಮ್ಮ ಮಮತಾ ಆಂಟಿದು. ಸೊ ಮೂರು ಸ್ಯಾರಿ, ಬಟ್ ಇಲ್ಲಿ ಎರಡೇ ಸ್ಯಾರಿ ಇಟ್ಕೊಂಡಿದ್ದಾರೆ. ಇನ್ನೊಂದು ಸ್ಯಾರಿ ನಮ್ಮ ಆಂಟಿ ಕೆಳಗಡೆ ಇತ್ತು. ಸೊ ಹಾಗಾಗಿ ಸ್ಟಿಚಿಂಗಿಗೆ ಆಲ್ರೆಡಿ ಕೊಟ್ಬಿಟ್ಟಿದ್ರು. ಅದು ವಾಪಸ್ ಬಂದ ಮೇಲೆ ಈ ವಿಡಿಯೋಸ್ನ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಕ್ಲೀನಾಗಿ ಅದನ್ನ ಓಪನ್ ಮಾಡೋ ತೋರಿಸ್ಲಿಲ್ಲ ನಾನು. ಇಲ್ಲ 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 ಸಾರಿ, ಇಲ್ಲೇ ಇದೆ ಪಿಂಕ್ ಕಲರು ಕೂಡ. ಸೊ ಮೂರು ಸ್ಯಾರಿನೂ ಇದೆ. ಅಮ್ಮನ ಕೈಲಿರೋದು ಪಿಂಕ್ ಕಲರ್ ಸ್ಯಾರಿ ಮತ್ತು ಇಲ್ಲೊಂದು ಸೀರೆ ಇಟ್ಟಿದ್ದಾರೆ. ಸೊ ಮೂರು ಮೂರು ಸ್ಯಾರಿನೂ ಇದೆ ನೋಡಿ. ಇದು ಪಿಂಕ್, ಫಸ್ಟ್ ಅಮ್ಮ ಇಟ್ಕೊಂಡಿದ್ದು ರೆಡ್. ಸೊ ಮೂರು ಸ್ಯಾರಿ. ನಮ್ಮಮ್ಮ ಏನು ಹೇಳ್ತಿದ್ದಾರೆ ಅಂದರೆ ಸ್ವಲ್ಪ ದಾರ ದಾರದಂಗೆ ಬರುತ್ತಲ್ಲ, ನಮ್ಮ ಆಂಟಿ ಉಜ್ಜಿ ಉಜ್ಜಿನೇ ಹಾಳು ಮಾಡಿಬಿಡ್ತಾಳೆ ಸೀರೆನ ಅಂತ ಹೇಳ್ತಾಯಿದ್ರು.
ನಿನ್ನೆ ಶಾಪಿಂಗ್ ಮಾಡೋದಕ್ಕೆ ಹೋಗಿದ್ವಲ್ಲ, ಸೊ ಹಾಗಾಗಿ ಇವತ್ತು ಆ ಡ್ರೆಸ್ಗಳನ್ನ ತೋರಿಸೋಣ ಅಂತ ಅಂದ್ಬಿಟ್ಟು ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಡ್ರೆಸ್ನ ತರೋದಕ್ಕೆ ಹೋಗಿದ್ವಿ ಅಕ್ಕ ನಾನು ಎಲ್ಲ. ಸೊ ಅಲ್ಲಿ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಸಣ್ಣ ಪುಟ್ಟ ವೀಡಿಯೋಸ್ ಇದೆ, ಅದನ್ನ ಅಟ್ಯಾಚ್ ಮಾಡಿರ್ತೀನಿ. ಅದಾದಮೇಲೆ ಅಲ್ಲಿಂದ ಬರ್ತಾ ನಾವು ಯಾವ ಥರ ಡ್ರೆಸ್ಗಳನ್ನ ತಗೊಬಂದ್ವಿ. ನಮ್ಮ ಅಮ್ಮಂದಿರ ಸೀರೆ ಕೂಡ ತಂದಿದ್ವಿ, ಅಮ್ಮಂಗೆ, ಆಂಟಿಗೆ ಮತ್ತು ಊರಲ್ಲಿರೋ ಆಂಟಿಗೆ ಎಲ್ಲರಿಗೂ. ಆದರೆ ಆ ಸೀರೆಗಳನ್ನ ತೋರ್ಸಿ ತೋರಿಸ್ಬೇಕು ಅಂತಲೇ ಇಟ್ಕೊಂಡಿದ್ದೆ, ಬಟ್ ಇವತ್ತೇ ತೊಗೊಂಡು ಹೊಂಟೋದ್ರು ಅವರು ಸ್ಟಿಚಿಂಗ್ಗೆ ಅಂತ. ನಿನ್ನೆ ತಂದಿದ್ದು ನಿನ್ನೆ ಸಂಜೆ. ಇವಾಗ ಕೆಲ್ಸಕ್ಕೆ ಹೋಗಬೇಕಾದ್ರೆ ಅಲ್ಲಿ ಕೆಲಸದ ಹತ್ರನೇ ಕೊಟ್ಬಿಟ್ಟು ಬರ್ತಾರೆ, ಹಾಗಾಗಿ ತೊಗೊಂಡು ಹೊಂಟೋದ್ರು. ಸೊ ಆ ಸೀರೆಗಳನ್ನ ಮೂರು ತೋರ್ಸೋದಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ಸೊ ನೋಡೋಣ, ಅವ್ರೇನಾದ್ರು ಬೇಗ ಹೊಲ್ದು ಕೊಟ್ಟರೆ, ನಾಳೆ ನಾಡ್ದ್ರಲ್ಲಿ ಕೊಟ್ಟರೆ ಸೊ ಒಂದು ಬ್ಲಿಂಕ್ ಆಗ್ತಾಯಿದೆ, ನಾವು ಎಂತ ಮಾಡಲಿ, ಬ್ಲಿಂಕ್ ಆಗ್ತಿದೆ. ಹಾಂ, ಈಗ ಸ್ವಲ್ಪ ಸರಿ ಹೋಯಿತು, ಅದು ಬರ್ತಾನೆ ಇರುತ್ತೆ, ನಾನೇನು ಮಾಡೋದಕ್ಕಾಗಲ್ಲ. ನೆಕ್ಸ್ಟ್ ಅದೇ ಸೀರೆಗಳನ್ನ ಏನಾರು ಅವರು ಒಂದು ಟೂ ತ್ರೀ ಡೇಸಲ್ಲಿ ಕೊಟ್ಟರೆ ತೋರಿಸ್ತೀನಿ. ಸೊ ಇದೇ ವೀಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ, ಇಲ್ಲ ಅಂತಂದರೆ ಕಮಿಂಗ್ ವೀಡಿಯೋಸಲ್ಲಿ ಅಥವಾ ಹಬ್ಬದಲ್ಲಿ ಅವ್ರು ಹಾಕೊಂಡಾಗ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಬ್ಯಾಕ್ಗ್ರೌಂಡ್ ಏನಾದ್ರು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತಂದರೆ, ಅಂದರೆ ಫುಲ್ಲು ಗೀಜಾಕ್ಬಿಟ್ಟಿದ್ದಾರೆ ನನ್ನ ಮಕ್ಕಳು, ಅವ್ರನ್ನ ಅವಾಯ್ಡ್ ಮಾಡೋದಕ್ಕಾಗಲ್ಲ, ತುಂಬ ಚಿಕ್ಕವರಲ್ವ. ಹಾಗಾಗಿ ನಮ್ಮ ಚಿರುನ ಅವಾಯ್ಡ್ ಮಾಡ್ಬೋದು, ನಮ್ಮ ಬೆಳ್ಳಿನಂತೂ ಅವಾಯ್ಡ್ ಮಾಡೋದಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಿರ್ಚಾಡ್ಕೊಂಡು ಎಸ್ತಾಡ್ಬಿಡ್ತಾನೆ. ಹಾಗಾಗಿ ಒಂದೊಂದು ಸಲ ಎಲ್ಲಿ ಯಾವಾಗ ಬಂದು ಬರ್ತಿದ್ದಾನೆ ಅಂತಲೇ ಗೊತ್ತಿಲ್ಲ, ಎಲ್ಲ ನೋಡಿ ಎಷ್ಟು ಗೀಜಾಕ್ಬಿಟ್ಟಿದ್ದಾನೆ. ಸೊ ನೋಡೋಣ, ಅದಂತೂ ನಿಜವಾಗ್ಲೂ ಅಳಿಸೋದಕ್ಕಾಗಲ್ಲ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೀವೇ ಇಗ್ನೋರ್ ಮಾಡ್ಕೊಳ್ಳಿಲ್ಲ ಅಂದರೆ. ಬಟ್ ಬರೀ ನಾನು ನನಗೆ ಮತ್ತು ನಮ್ಮ ಅಕ್ಕಂಗೆ ತಂದಿರೋ ಡ್ರೆಸ್ಗಳ ಕಲೆಕ್ಷನ್ ಮಾತ್ರ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಅಂದರೆ ಇಬ್ಬರು ಎರಡೆರಡು ಸೆಟ್ ತೊಗೊಂಡಿದ್ದೀವಿ. ಸೊ ಒಂದು ಬಂದು ಗೌರಿ ಹಬ್ಬಕ್ಕೆ ಅಮ್ಮ ಕೊಡಿಸಿದ್ದಾರೆ. ಸೊ ಅಮ್ಮ ಇಬ್ಬರಿಗೂ ಒಂದೊಂದು ಜೊತೆ ಡ್ರೆಸ್ನ ಕೊಡಿಸಿದ್ದಾರೆ. ಅದಾದಮೇಲೆ ರಕ್ಷಾಬಂಧನ್ಗೆ ನನ್ನ ತಮ್ಮ ಕೊಡಿಸಿರೋಂಥದ್ದು ಶಶಿ. ಮೂರು ಜನದ ಕಡೆಯಿಂದ ಅಂತಲೇ ಅನ್ಬೋದು ಅಂತ. ಅಂದರೆ ರಕ್ಷಾಬಂಧನ ನಮ್ಮ ಶಶಿ ಕೊಡಿಸಿರೋದು ಒಂದು ಒಂದು ಜೊತೆ. ಸೊ ಈಗ ಎರಡೆರಡು ಜೊತೆ ಅಕ್ಕಂದು ನಂದು ಇಬ್ಬರದು ಒಂದೇ ಕಡೆ ಇಲ್ಲೇ ಬಂದುಬಿಟ್ಟಿತ್ತು, ನಮ್ಮಮ್ಮ ತೊಗೊಬಂದಿದ್ರು. ಸೊ ಗಾಡೀಲಿ ಬರ್ತಿದ್ರಲ್ಲ ಅಂತ ಅಮ್ಮನ ಕೈಲಿ ಕೊಟ್ಟು ಕಳಿಸ್ಬಿಟ್ವಿ, ನಾವು ಬಸ್ಸಲ್ಲಿ ಬಂದ್ವಿ ಅಂತ. ಹಾಗಾಗಿ ಈ ಡ್ರೆಸ್ಗಳನ್ನೆಲ್ಲ ಇವಾಗ ಯಾವ ಥರ ಇದೆ ಅಂತ ಚೆನ್ನಾಗಿ, ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ತೋರಿಸ್ತೀನಿ ನೋಡಿ. ಫಸ್ಟು ನಮ್ಮ ಅಕ್ಕಂದೇ ತೋರಿಸ್ಬಿಡ್ತೀನಿ, ಯಾಕೆಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದ ಡ್ರೆಸ್ ಇದು. ಬಟ್ ಕಲರ್ ಅವಳಿಗಂತೂ ನಿಜವಾಗ್ಲೂ ಇಷ್ಟ ಆಗಲಿಲ್ಲ, ಬಟ್ ನನಗಂತೂ ಮಸ್ತ್ ಅನ್ನಿಸ್ತು. ಇದನ್ನ ಕ್ಲೀನಾಗಿ ಫಿಟ್ಟಿಂಗಲ್ಲಿ ಕೂತ್ಬಿಟ್ರೆ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಫುಲ್ಲು ಲಾಂಗ್. ಎಷ್ಟಾಗುತ್ತೆ ಅಷ್ಟು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ, ಯಾಕೆಂದರೆ ನನ್ನ ಬೆಳ್ಳಿ ಮನಗ್ಬಿಟ್ಟಿದ್ದಾನೆ ಹಾಲಲ್ಲಿ ತೋರಿಸೋದಕ್ಕೆ. ಸೊ ನಾನು ಮಾತಾಡೋದು ಕ್ಲೀನಾಗಿ ಕ್ಲಿಯರ್ ಕೇಳಿಸ್ಬಿಡುತ್ತೆ, ಎದ್ದು ಬಿಡ್ತಾನೆ. ಹಾಗಾಗಿ ಈ ಲೆಂತ್. ಸೊ ಈ ಥರ ಇದೆ ಫಿಟ್ಟಿಂಗ್. ನಮ್ಮ ಅಕ್ಕಂದು ಸ್ವಲ್ಪ ದೊಡ್ಡದಾಗಿದೆ, ನನಗಲ್ಲ. ಈ ಥರ ಬರುತ್ತೆ. ಅದಾದಮೇಲೆ ದುಪ್ಪಟ್ಟ, ದುಪ್ಪಟ್ಟ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ನಂಗೆ ದುಪ್ಪಟ್ಟ ನೋಡೇ ಅರ್ಧ ಡ್ರೆಸ್ ಇಷ್ಟ ಆಯಿತು. ಅಲ್ಲ, ಡ್ರೆಸ್ಸು ಚೆನ್ನಾಗಿದೆ, ಬಟ್ ದುಪ್ಪಟ್ಟ ಸಿ ತುಂಬಾ ಚೆನ್ನಾಗಿದೆ ಮಾತ್ರ, ಎಷ್ಟು ಸಕ್ಕತ್ತಾಗಿದೆ. ನನಗಂತೂ ಈ ಕಲರ್ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸಾರಿ ಸಾರಿ ತೋರಿಸ್ತೀನಿ. ಇದು ಹೀಗೆ ಬರುತ್ತೆ ಡ್ರೆಸ್. ಇದು ದುಪ್ಪಟ್ಟ, ದುಪ್ಪಟ್ಟನೂ ಸೂಪರಾಗಿದೆ. ಅದಕ್ಕೆ ಪ್ಯಾಂಟು ಈ ಥರ ಕ್ರೀಮಿಸ್ಟ್ ಕಲರಲ್ಲಿ ಬಂದಿದೆ. ಸೊ ಕೆಳಗಡೆ ಈ ಥರ ಇದೆ, ಕೆಳಗಡೆ ಈ ಥರ ಬರುತ್ತೆ. ಈ ಕಡೆ ಸೈಡ್ ಓಪನ್ ಕೂಡ ಇದೆ.
ಸೊ ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ನನಗೆ ನಾನು ಒಂದ್ಸಲಿ ಇದನ್ನ ಹಾಕ್ಕೊಳ್ಳೇಬೇಕು. ನಾನು ಈ ಥರ ತರಿಸ್ಕೊಡ್ತೀನಿ ಅಂದರು, ಬಟ್ ನೋಡೋಣ, ಅವ್ರೇನಾದ್ರು ತರಿಸ್ಲಿಲ್ಲ ಅಂತಂದರೆ ನಾನು ನಮ್ಮ ಅಕ್ಕನ ಡ್ರೆಸ್ನ ಒಂದ್ಸಲಿ ಟ್ರಕ್ ಹಿಡ್ದು ಹಾಕೋತೀನಿ. ನಾನಾದರೆ ನಮ್ಮ ಅಕ್ಕನ ಡ್ರೆಸ್ಗಳನ್ನೆಲ್ಲ ಟ್ರಕ್ ಹಿಡ್ದು ಹಾಕೋಬೋದು, ಬಟ್ ನನ್ನ ಡ್ರೆಸ್ಗಳನ್ನ ನಮ್ಮ ಅಕ್ಕ ಹಾಕೋದಕ್ಕಾಗಲ್ಲ, ಯಾಕೆಂದರೆ ಸ್ವಲ್ಪ ಟೈಟ್ ಆಗುತ್ತೆ ಅವಳಿಗೆ, ಸಿಕ್ಕಾಪಟ್ಟೆ ಟೈಟ್ ಅನಿಸುತ್ತೆ. ಹಾಗಾಗಿ ಸೊ ಇದು ಒಂದು ಡ್ರೆಸ್. ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ನಾನು ಅಕ್ಕ ಸೇಮ್ ತೊಗೊಬಿಟ್ಟಿದ್ದೀನಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಡ್ರೆಸ್ಸು. ಹಾಗಾಗಿ ಈ ಕಲರ್ ಅಂತೂ ನೋಡ್ತಾ ಇರ್ಬೋದು ಹೇಗೆ ಲೈಟಾಗಿ ಕಾಣಿಸ್ತಾ ಇದೆ ಅಂತ. ಎಕ್ಸಾಕ್ಟು ಆ ವಿಡಿಯೋದಲ್ಲಿ ಏನು ಕಾಣ್ತಿದೆ ಅದೇ ಕಲರ್ ಇದೆ. ಸಿಕ್ಕಾಪಟ್ಟೆ ಇಷ್ಟ ಆಗಿ ತಗೊಂಡಿದ್ದು. ಇದಂತೂ ಒಂದು ಸೆಕೆಂಡ್ ಅಂದರೆ ನೋಡಿದ ತಕ್ಷಣ ಸೆಲೆಕ್ಟ್ ಮಾಡ್ಕೊಬಿಟ್ಟಿದ್ದು ಡ್ರೆಸ್ ಅಂದರೆ ಇದೊಂದೇ. ಇದು ಯೂಸ್ ಅಂದರೆ ಇದೇನಿದೆ ಈ ಸಿ ಡ್ರೆಸ್ ನಾನು ಸೆಲೆಕ್ಟ್ ಮಾಡಿದೆ, ಬಟ್ ನಮ್ಮ ಅಕ್ಕ ಅಂತೂ ಅವಳಿಗೆ ಕಲರ್ ಇಷ್ಟ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಡ್ರೆಸ್ನ ನೋಡಿದ್ಲು. ಬಟ್ ಫೈನಲಿ ನಾನೇ ಅದನ್ನೇ ಪಿಕ್ ಮಾಡಿದ್ದು. ಇದು ಕೂಡ ನಮ್ಮ ಅಕ್ಕಂದು ಸ್ವಲ್ಪ ದೊಡ್ಡದಾಗಿದೆ, ಸಿಂಪಲ್ ಆಗಿದೆ ಇದು. ಇದು ಬಂದು ಅದು ತ್ರೀ ಪೀಸ್ ಸೆಟ್ಟು, ಇದು ಟೂ ಪೀಸು. ಪ್ಯಾಂಟ್ ಬರುತ್ತೆ ಇದಕ್ಕೆ, ಈ ಥರ ಇದೆ ಪ್ಯಾಂಟ್. ಇದು ಇದು ಸ್ವಲ್ಪ ಕ್ರೀಮು ಅಂತ ಹೇಳೋದಕ್ಕಾಗಲ್ಲ, ಒಂಥರ ಆಫ್ ವೈಟ್ ಥರ ಇದೆ. ಈ ಥರ ಬಟನ್ಸ್ ಬರುತ್ತೆ, ಸಿ ಬಟನ್ಸ್ ಇದೆ. ಇದು ಒಂದು ಸೆಟ್, ಇದು ನಮ್ಮ ಶಶಿ ಕೊಡಿಸಿದ್ದು. ಅದೇ ಇದರಲ್ಲಿ ನಾನು ಕೂಡ ಸೇಮ್ ಏನು ತೋರಿಸೋದು ಅದರಲ್ಲೇ ಸ್ವಲ್ಪ ಒಂದು ಚಿಕ್ಕ ಸೈಜ್ ಅಷ್ಟೇ, ಎಮ್ ಸೈಜ್ ನನಗೆ ಪರ್ಫೆಕ್ಟ್ ಆಗುತ್ತೆ. ಸೊ ಒಂಚೂರು ಟ್ರಕ್ ಹಿಡಿಯೋಂಗಿಲ್ಲ, ಪರ್ಫೆಕ್ಟಾಗಿ ಎಮ್ ಸೈಜ್ ಕೊಡುತ್ತೆ. ಒಂದು ಸ್ವಲ್ಪ ಒಂಚೂರು ದೊಡ್ಡ ಅನಿಸುತ್ತೆ, ಬಟ್ ಓಕೆ, ಫುಲ್ ಸ್ವಲ್ಪ ಲೂಸ್ ಲೂಸ್ ಆಗಿದ್ದರೆ ಚಂದ, ಅಂದರೆ ತುಂಬ ಲೂಸ್ ಅಲ್ಲ, ಸ್ವಲ್ಪ ಫ್ರೀ ಆಗಿದ್ದರೆ ಕಂಫರ್ಟಬಲ್ ಆಗಿರುತ್ತೆ. ಹಾಗಾಗಿ ಸೊ ಇದು ಎಮ್ ಸೈಜ್, ಸೇಮ್ ಪ್ಯಾಂಟ್ ಬರುತ್ತೆ, ಎಮ್ ಸೈಜ್ ಪ್ಯಾಂಟ್. ಅದಾದಮೇಲೆ ಇದೊಂದು, ಇದು ನಾನು ಆ್ಯಕ್ಚುಲಿ ಒಂದು ಆನ್ಲೈನಲ್ಲಿ ನೋಡಿದ್ದೆ. ಅಂದರೆ ನಾನು ಸುಧನ್ಯ ಫ್ಯಾಷನ್ ಅವ್ರನ್ನ ಫಾಲೋ ಮಾಡ್ತೀನಿ, ಅವ್ರ ಪೇಜಲ್ಲಿ ನೋಡಿದೆ. ಕಲರ್ಸ್ ಆಪ್ಷನ್ಸ್ ತುಂಬಾ ಇತ್ತು, ಬಟ್ ನನಗೆ ಇಲ್ಲಿ ಕಲರ್ ಆಪ್ಷನ್ ಸಿಗಲಿಲ್ಲ. ಇದು ನಾನು ತೊಗೊಂಡಿರೋಂಥದ್ದು ನೈರಾ ಕಟ್. ನೈರಾ ಕಟ್ ನಂತರ Naira cut almost one two piece ಇದೆ ಅಂತ ಅನಿಸುತ್ತೆ. ಇದೊಂದು ತ್ರೀ ಪೀಸ್, ಇದು ತ್ರೀ ಪೀಸ್ ಸೆಟ್ಟು ಈ ಕಲರಲ್ಲಿದೆ. ಎಂಬ್ರಾಯ್ಡಿಂಗ್ ಸಿ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದೆ. ಈ ಕ ಆದರೆ ಈಗ ನೋಡೋದಕ್ಕೆ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ವೀಲ್ ವೀಲ್ ಈ ಥರ ಇದೆ, ಈ ಥರ ಬರುತ್ತೆ ವೀಲ್. ನಮ್ಮ ನಮ್ಮ ಏಮಂತ ಏನಂತಿದ್ದ ಅಂದರೆ ಅಂದರೆ ನಮ್ಮ ಅಕ್ಕನೊಂದು ಸೇಮ್ ಬರುತ್ತೆ ನೋಡಿ, ಕಲರ್ ಸೇಮ್ ಇದೆ. ಅಕ್ಕ ವೇಲ್ ಚೇಂಜ್ ಮಾಡ್ಕೊಬಿಡು ಗೊತ್ತಾಗಲ್ಲ ಅಂತ ಅಂತಿದ್ದ, ಬಟ್ ಗೊತ್ತಾಗಲ್ಲ ಅಷ್ಟು. ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಈ ಕಲರ್ ಈ ಕಲರ್ ಸೇಮ್, ಒಂದು ಸ್ವಲ್ಪ ಲೈಟ್ ಕಲರ್ ಇದೆ ಇದು, ಇದು ಸ್ವಲ್ಪ ಡಾರ್ಕ್ ಇದೆ ಅಷ್ಟೇ. ಹಾಕೊಂಡ್ರೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಬೇಡ ಅಲ್ವಾ, ಒಂದು ಇಷ್ಟಪಟ್ಟು ತೊಗೊಂಡಿರೋದು. ಅದಾದಮೇಲೆ ವೇಲ್ ಈ ಥರ ಇದೆ. ಅದು ನಂಗೆ ಪ್ಯಾಂಟ್ ತುಂಬ ಇಷ್ಟ ಆಯಿತು ಮಾತ್ರ. ಪ್ಯಾಂಟ್ ಅಂತೂ ಸಕ್ಕತ್ತಾಗಿದೆ. ಕೆಳಗಡೆ ಈ ಥರ ಎಂಬ್ರಾಯ್ಡಿಂಗ್ ಬರುತ್ತೆ ಆ್ಯಂಡ್ ಸೈಡ್ ಓಪನ್, ಹ್ಞೂ ಎಸ್ ಸೈಡ್ ಓಪನ್ ಕೂಡ ಇದೆ. ತುಂಬ ಚೆನ್ನಾಗಿದೆ. ನನಗೆ ಎಂಬ್ರಾಯ್ಡಿಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಪ್ಯಾಂಟಲ್ಲಿ. ಅಂದರೆ ಇದು ಡಾರ್ಕ್ ಕಲರ್ ಇರೋದ್ರಿಂದ ಲೈಟ್ ಕಲರ್ ಲೈಟ್ ಕಲರಲ್ಲಿ ಎಂಬ್ರಾಯ್ಡಿಂಗ್ ಮಾಡಿದ್ರಲ್ಲ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದು ಪ್ಯಾಂಟ್ ಬಂದು ಎಲಾಸ್ಟಿಕ್, ಚೆನ್ನಾಗಿದೆ. ಅಷ್ಟೇ ಇವತ್ತಿನ ನಮ್ಮ ನಿನ್ನೆ ಶಾಪಿಂಗು. ಸೊ ನಿನ್ನೆ ತೋರಿಸೋದಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಒಂದು ವಿಡಿಯೋ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ನನ್ನ ಮಗ ಮಲಗಿದ್ದಾನೆ, ಅವ್ನು ಎದ್ದೇಳೋಷ್ಟೊತ್ತಿಗೆ ವಿಡಿಯೋ ಮಾಡ್ಕೊಬಿಡ್ಬೋದು ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಈ ಡ್ರೆಸ್ ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಇದು ಒಂದು ಫೈವ್ ಇಯರ್ಸ್ ಅಂದರೆ ಫೋರ್ ಇಯರ್ಸ್ ಆಯಿತು. ನಮ್ಮ ಚಿರು ಪ್ರೆಗ್ನೆಂಟಲ್ಲಿ ತೊಗೊಂಡಿದ್ದು. ನಾನು ಆವಾಗ ಒಂದು ಫೋರ್ ಅಥವಾ ಫೈವ್ ಪ್ರೆ ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಇದೆ ಅಂತ ಅನಿಸುತ್ತೆ. ಸೊ ಆವಾಗ ತೊಗೊಂಡಿದ್ದಿದ್ದು, ಒಂದೇ ಸಲ ಇಕ್ಕಿದ್ದಿದ್ದು, ಹಾಗೆ ಇಟ್ಬಿಟ್ಟಿದ್ದೆ. ಸೊ ಈಗ ಅದಾದ ಒಂದು ಸಲ ಈಗ ಸಾರಿ ಆವಾಗ ಇಕ್ಕಿದ್ದು ಒಂದು ಸಲ, ಮತ್ತು ಈಗ ರೀಸೆಂಟಾಗಿ ಒಂದು ಐದಾರು ಸಲ ಇಟ್ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕವ್ರ ನಾದಿನಿ ರಮ್ಯಕ್ಕ ಅಂತ. ಸೊ ಅವ್ರು ಮೂರು ಜನನೂ ಹೋಗಿ ಆವಾಗ ತೊಗೊಬಂದಿದ್ವಿ. ಎರಡು ಪಿಂಕ್ ಮತ್ತು ಒಂದು ಬ್ಲ್ಯಾಕ್ ತೊಗೊಂಡಿದ್ದಿದ್ದು. ಅವರಿಗೆ ಅಂದರೆ ನನಗೆ ಮತ್ತು ರಮ್ಯಕ್ಕಂಗೆ ಸೇಮ್ ಸೈಜು, ಬಟ್ ಕಲರ್ ಒಂದು ಥರ ಸಿಗಲಿಲ್ಲ. ನನಗೆ ಬ್ಲ್ಯಾಕು ಪ್ರೆಗ್ನೆಂಟ್ ಇದೆ ತಗೋಬೇಡ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ಬೇಡ ಅಂದಿದ್ಲು. ಹಾಗಾಗಿ ಪಿಂಕ್ ತೊಗೊಂಡಿದ್ದೆ. ಮನೆಗೆ ಬಂದು ಪಿಂಕ್ ಇಟ್ಟು ನೋಡಿದ್ಮೇಲೆ ಪಿಂಕ್ ಅಂದರೆ ನಂಗೆ ನಿಜವಾಗ್ಲೂ ಇಷ್ಟನೇ ಆಗ್ತಿಲ್ಲ, ಮನಸ್ಸಿಗೆ ಸಮಾಧಾನ ಆಗ್ತಿಲ್ಲ. ನಂಗೆ ಡ್ರೆಸ್ ಬೇಡ, ವಾಪಸ್ ಕೊಡ್ತೀನಿ ಅಂತ ಅಂದೆ. ಅದಾದಮೇಲೆ ರಮ್ಯಕ್ಕ ಹೇಳಿದರು, ಪ್ರೆಗ್ನೆಂಟ್ ಇರೋ ಹಾಗೆ ಯಾರೇ ಆಗಲಿ ಇಷ್ಟಪಟ್ಟಿದ್ದು ಕೊಟ್ಬಿಡ್ಬೇಕು, ಅವ್ರ ಆಸೆ ಇದ್ದಾಗ ಏನೇ ತಿನ್ನಬೇಕು ಅಂದರೆ ತಿನ್ಬಿಡು, ಇಲ್ಲ ಏನಾದ್ರು ತೊಗೋಬೇಕು ತೊಗೊಬಿಡು, ಆಸೆ ಇದ್ದರೆ ತೀರಿಸ್ಕೊಡು ಅಂತ ಅಂತಾರಲ್ಲ. ಹಾಗಾಗಿ ಈ ಬ್ಲ್ಯಾಕ್ ಡ್ರೆಸ್ಸು ಒಂಥರ ಆಸೆ ಆಗ್ಬಿಟ್ಟಿತ್ತು ನನಗೆ. ಹಾಗಾಗಿ ಅವ್ರು ತೊಗೊಂಡ ಡ್ರೆಸ್ ನನಗೆ ಸಿಕ್ತು, ನನ್ನ ನನ್ನ ಡ್ರೆಸ್ ಅವ್ರಿಗೆ ಸಿಕ್ತು. ಸೊ ಈ ಥರ ಇದೆ ಈ ಡ್ರೆಸ್. ಈ ಡ್ರೆಸ್ ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಒಂಥರ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ ಆಗುತ್ತೆ. ನಿಮ್ಮ ಸಪೋರ್ಟ್ ಮಾಡಬೇಕು ಅಂತಂದ್ರಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಕಂಪ್ಲೀಟಾಗಿ ಸ್ಕಿಪ್ ಮಾಡದಂತೆ ನೋಡಿ. Thank you for watching. Bye.